ಇವ್ರು ಮಲ್ಕೊಂಡು ತಕ್ಷಣ ಅವ್ರಿಗೆ ಗೊರಕೆ ಹೊಡೆಯೋಕೆ ಶುರು ಆಗ್ತಾರೆ, ಮತ್ತಿಷ್ಟು ನಂಗೆ ಹೊಟ್ಟೆ ಸಂಕಟ ಆಗುತ್ತೆ. ಹಳ್ಳಿಗಳಲ್ಲಿ ಆ ಕಟ್ಟೆಗಳ ಮೇಲೆ ಕುತ್ಕೊಂಡು ಮಾತಾಡ್ತಾ ಇದ್ರು ಹೊತ್ತು ಯಾರು ನಿದ್ದೆ ಮಾಡ್ತಾ ಇಲ್ಲ. ಎರಡನೇ ಪ್ಯಾಟರ್ನಲ್ಲಿ ನಿದ್ದೆ ಬಂದ್ಬಿಡುತ್ತೆ ಡಾಕ್ಟ್ರೆ, ಬಟ್ ಎದ್ದು ವಾಪಸ್ ಬಂದು ಮಲ್ಕೋತೀನಲ್ಲ, ಏನೇನೋ ತಲೆಯಲ್ಲಿ ಬರೋಕ್ಕೆ ಶುರು ಆಗುತ್ತೆ, ನಿದ್ದೆ ಬರಲ್ಲ. ಸಿ, ನನ್ನ ಹಾರ್ಟ್ ಬೀಟ್ ಇವತ್ತು ನನ್ನ ಸಂಡೇ, ಇವತ್ತು ನಾನು ಮೊಡೆಯಲ್ಲ, ನಾನು ಇವತ್ತು ನಿಲ್ತೀನಿ, ನಾಳೆ ಮಂಡೆಯಿಂದ ಕೆಲಸ ಮಾಡ್ತೀನಿ. ಸೊ ಇದು ಸರ್ವಥಾ ಅಲ್ಲ. ಮೆಂಟಲಿ ನೋಡೋಕೆ ಹೋದರೆ ಅವ್ರದ್ದು ಕ್ರಿಯೇಟಿವಿಟಿ ಹಾಳಾಗ್ತಾ ಹೋಗುತ್ತೆ. ಸೊ ಇವಾಗ ನಿದ್ದೆ ಮಾಡಿದವನಿಗೆ ಹೊಡೆಯುವಂಥ ಥಿಂಗ್ಸ್ಗಳು ನಿದ್ದೆ ಮಾಡ್ಲಾರ್ದವನಿಗೆ ಹೊಡೆಯಲ್ಲ. ಯಾವಾಗಲೂ he's in dull mood. ಈಗ ನಾನು ನಿದ್ದೆ ಇಲ್ಲಾಂದ್ರೆ ನನ್ನ ದೇಹ ಹೆಂಗಾಗುತ್ತೆ, ಆರ್ಗನು ಹಂಗೆ ಆಗುತ್ತೆ. ಮೋಸ್ಟ್ ಆಫ್ the diseases ಆಗೋದಕ್ಕೆ ನಿದ್ದೆನೂ ಒಂದು ಕಾರಣ. ಒಂದು ಹೊತ್ತು ಊಟ ಬಿಟ್ಟರು ನಡೆಯುತ್ತೆ, ನಿದ್ದೆ ಮಾತ್ರ ಕಂಪಲ್ಸರಿ. ಇವಾಗ ಆಯ್ತು ಬಿಡು, taking it is a easy, I can handle it, ಆ ಕಾನ್ಫಿಡೆನ್ಸ್ ಲೆವೆಲ್ ಏನಿರುತ್ತಲ್ಲ that will go. ನಾವು ರೀಸೆಂಟ್ ಸ್ಟಡೀಸ್ ಏನು ಹೇಳ್ತಾ ಇದ್ರೆ, ಕೆಲವೊಂದು ಟೈಮಲ್ಲಿ ಈ ಜೆನೆಟಿಕಲ್ ಮ್ಯೂಟೇಷನ್ಸ್ಗಳು ಮಾಡುತ್ತೆ. ಸೊ ಈ ಜೆನೆಟಿಕಲ್ ಮ್ಯೂಟೇಷನ್ಸ್ಗಳಾದರೆ ಈಗಿರುವಂಥ ಎಲ್ಲ ಡಿಸೀಸ್ಗಳಿಗೂ ಅದೇ ಮೂಲ. ಇವತ್ತು ಹೋಗಿ ನನ್ನ ಬೆಡ್ಡಿಗೆ ತಲೆ ಕೊಟ್ಟರೆ ನಿದ್ದೆ ಬರಬೇಕು ನನಗೆ. ಓವರಾಲ್ ನನ್ನ ದೇಹದಲ್ಲಿ ಅಥವಾ ನನ್ನ ಮನಸ್ಸಲ್ಲಿ ಆಗುವಂಥ ಕೆಲವೊಂದು ಭಾವನೆಗಳ ಮೇಲೆ ನನ್ನ ನಿದ್ದೆಗಳು ಜಾಸ್ತಿ ಇರುತ್ತೆ. ರೊಟೀನ್ಸ್ಗಳಂತ ಏನು ಹೇಳ್ತೀವಲ್ಲ, ಇದು ನಾವು ನಾವು ಮಾಡ್ಕೊಂಡಿರೋಂಥ ಅಡ್ಡದಾರಿಗಳು. ಮಧ್ಯಾಹ್ನ ಏನು ಕೆಲಸ ಇರಲಿ ಬಿಡಲಿ ಒಂದೆರಡು ಅವರ್ ಮಲ್ಕೋತಾರೆ. ಮೆಂಟಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದ್ದಾಗ ಈ ನಿದ್ದೆಗಳು ಬರೋದೇನಿರುತ್ತಲ್ಲ, ಅನ್ಫಾರ್ಚುನೇಟ್ಲಿ ಫೀಮೇಲ್ ಗ್ರೂಪಲ್ಲಿ ಈ ನಿದ್ದೆ ಕಡಿಮೆ ಮಾಡೋದು.
ವಯಸ್ಸಾದ್ಮೇಲೆ ನಿದ್ದೆ ಸಮಸ್ಯೆ ಬರೋದಕ್ಕೆ ಕಾರಣ ಏನು, ಅದನ್ನು ನಿವಾರಿಸೋದು ಹೇಗೆ ಅಂತ? ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಯನ್ನು ನೋಡಿದ್ರೆ ಆಹಾರದ ಜೊತೆಗೆ ನಮಗೆ ನಿದ್ದೆಯ ಪ್ರಾಮುಖ್ಯತೆಯನ್ನು ಕೂಡ ನಾವು ಅರಿಬೇಕಾಗತ್ತೆ ಅಂತ. ಯಾಕೆಂದರೆ ಆಹಾರ ಯಾವ ರೀತಿಯಾಗಿ ಔಷಧಿಯಾಗಿ ಕೆಲಸವನ್ನು ಮಾಡುತ್ತೋ ಅದೇ ರೀತಿಯಾಗಿ ನಾವು ಮಾಡುವಂಥ ನಿದ್ದೆ ಕೂಡ ಔಷಧಿಯಾಗಿ ಕೆಲಸವನ್ನು ಮಾಡುತ್ತೆ. ನಿದ್ದೆ ನಮ್ಮ ಆರೋಗ್ಯಕ್ಕೆ ಯಾಕೆ ಅಷ್ಟು ಮುಖ್ಯ ಆಗತ್ತೆ? ನನಗೆ 3ರಿಂದ 4 ಗಂಟೆ ನಿದ್ದೆ ಮಾಡಿದ್ರು ಸಾಕು, ನಾನು ಎನರ್ಜೆಟಿಕ್ ಆಗಿರ್ತೀನಿ ಅಂತ ಯಾಕೆ ಕೇರ್ಲೆಸ್ ಮಾಡ್ತಾರೆ? ಇದರ ಪ್ರಾಮುಖ್ಯತೆ ಏನು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Dr Sandeep Benkal, Ayurveda specialist, HOD, Amrut Noni health care, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಆದರೆ ನಿದ್ದೆ ಬಗ್ಗೆ ತುಂಬಾ ಕೇರ್ಲೆಸ್ ಮಾಡಿಬಿಡ್ತೀವಿ, ಹಾಗಾಗಿನೇ ಅದೊಂದು ನೆಗ್ಲೆಕ್ಟೆಡ್ ಅಥವಾ ಕೇರ್ಲೆಸ್ ಆಗಿರುವಂಥ ಒಂದು ಕಂಡೀಷನೇ ಆಗಿರುತ್ತೆ. ಸೊ ನಿದ್ದೆನೂ ನಮಗೆ ಔಷಧಿ ಯಾಕೆ? ಸೊ ಇದ್ರ ಬಗ್ಗೆ ಹೇಳೋದಾದ್ರೆ,
ನಿದ್ದೆ ಮಾಡಲಾರ್ದವರಿಗೆ ಈ ಕ್ರಾನಿಕ್ ಆಗಿ ಕಾಡುವಂಥದ್ದು ಒಂದು ಏನಂದರೆ, ಅವ್ರದ್ದು ಈ ಫಸ್ಟು ನಾವು ಮೆಂಟಲಿ ನೋಡೋಕೆ ಹೋದರೆ ಅವ್ರದ್ದು ಕ್ರಿಯೇಟಿವಿಟಿ ಹಾಳಾಗ್ತಾ ಹೋಗುತ್ತೆ. ಸೊ ಇವಾಗ ನಿದ್ದೆ ಮಾಡಿದವನಿಗೆ ಹೊಳೆಯುವಂಥ ಥಿಂಗ್ಸ್ಗಳು ನಿದ್ದೆ ಮಾಡಲಾರ್ದವನಿಗೆ ಹೊಳೆಯಲ್ಲ. ಯಾವಾಗಲೂ he's in dull mood, ಅವನಿಗೆ ಹೊಸದೇನು ತಲೆಯಲ್ಲಿ ಹೊಳೀತಾನೆ ಇಲ್ಲ. ಅದಕ್ಕೆ ಇಂಟ್ಯೂಷನ್ಸ್ ಅಂತ ಹೇಳ್ತೀವಿ. Intuition is also one of the activity of brain. ಇವಾಗ ನಿಮ್ಗೆ ಇಲ್ಲಿ ಕೂತಿರ್ತೀರಾ, ಏನೋ ಕೆಲಸ ಮಾಡ್ತಿರ್ತೀರಾ, ಸಡನ್ನಾಗಿ ಒಂದು ದಾರಿ ಕಾಣುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್.
That is called intuitions. All inventions will have with intuitions.
Okay.
So ಈಗ ನಾವು ಏನೇನೋ ಕ್ಯಾಲ್ಕುಲೇಷನ್ಸ್ ಮಾಡ್ತಿರ್ತೀವಿ, ಎಲ್ಲೋ ಒಂದು ಕಡೆ ಸ್ಟ್ರಕ್ ಆಗ್ತೀವಿ. ಸಡನ್ನಾಗಿ ಒಂದು ಸ್ವಲ್ಪ ಕಾಮ್ ಆದಾಗ ಟಕ್ ಅಂತ ಏನೋ ಹೊಳೆಯುತ್ತೆ, ಇದಕ್ಕೆ ದಾರಿ ಅಂತ.
ಹೌದು. ಹ್ಮ್ ಹ್ಮ್.
So that is also one of the activity. ಅದು ಬೇರೆಯವ್ರಿಗೆ ಹೊಳೆಯಲ್ಲ, ನಿಮಗೆ, ಯಾಕಂದರೆ you are programming and ನಿಮಗೆ ಅದು ಸಿಗೋಂಥದ್ದು.
ಹ್ಮ್.
ಸೊ ಹಾಗಾಗಿ ಅಂಥದ್ದು ಮೊದಲು ನಿಮ್ಮ ಕ್ರಿಯೇಟಿವಿಟಿ ಹಾಳಾಗುತ್ತೆ. ಸೊ ನಿಮ್ಮ ಥಾಟ್ ಪ್ರೊಸೆಸ್ಗಳು ತುಂಬ ಅಂದರೆ ಈ ನ್ಯಾರೋ ಆಗ್ತಾ ಹೋಗುತ್ತೆ. ಇವಾಗ ಆಯ್ತು ಬಿಡು, taking it is a easy, I can handle it, ಆ ಕಾನ್ಫಿಡೆನ್ಸ್ ಲೆವೆಲ್ ಏನಿರುತ್ತಲ್ಲ that will go down, fear will start.
hmm.
So ಯಾಕಂದರೆ ಆ ಒಂದು ಹೋಲ್ಡಿಂಗ್ ಕೆಪಾಸಿಟಿ ಇರಲ್ಲ ಬ್ರೈನಲ್ಲಿ.
Hmm hmm hmm. ಹ್ಮ್ ಹ್ಮ್ ಹ್ಮ್.
ಸೊ ಇದೆಲ್ಲದನ್ನು ಇಂಪ್ಯಾಕ್ಟ್ ಆಗುತ್ತೆ. ಇದು ಇಂಪ್ಯಾಕ್ಟ್ ಆದರೆ ಬರ್ತಾ ಬರ್ತಾ ಅದು ಫಿಸಿಕಲಿನೂ ಆಗುತ್ತೆ. ಎಷ್ಟೊಂದು ಜನಕ್ಕೆ BP shoot up ಆಗುತ್ತೆ, ಎಷ್ಟೊಂದು ಜನಕ್ಕೆ ಕೊಲೆಸ್ಟ್ರಾಲ್ಗಳು ಜಾಸ್ತಿ ಆಗುತ್ತೆ ನಿದ್ದೆ ಸರಿ ಇಲ್ಲ ಅಂದರೆ.
ಓಕೆ, ಕೊಲೆಸ್ಟ್ರಾಲು ಆಗುತ್ತೆ.
ಯಾಕಂದರೆ ಮೆಟಬಾಲಿಕ್ ಇರ್ರೆಗ್ಯುಲಾರಿಟಿ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾವಾಗ ಎಷ್ಟು ಜೀರ್ಣ ಮಾಡಬೇಕು, ಎಷ್ಟು ಶುಗರ್ನ ಹೊರಗಡೆ ಕನ್ಸ್ಯೂಮ್ ಮಾಡಬೇಕು, ಅಥವಾ ಎಷ್ಟು ಮೆಟಬಲೈಸೇಷನ್ ಆಗಬೇಕು, ಅದಾಗಲಿಲ್ಲ ಅಂದರೆ ಅದು ಕನ್ಫ್ಯೂಷನ್ ಆಗುತ್ತೆ.
ದೇಹಕ್ಕೆ ಕನ್ಫ್ಯೂಸ್ ಆಗ್ಬಿಡುತ್ತೇನೋ.
ಯಾಕಂದರೆ ಅದು ರೆಸ್ಟೇ ಇಲ್ಲ, ಕಂಟಿನ್ಯೂ ಓಡೋ.
ಹಾಂ, ಹೌದು.
ಈಗ ನಾನು ನಿದ್ದೆ ಇಲ್ಲಾಂದರೆ ನನ್ನ ದೇಹ ಹೆಂಗಾಗುತ್ತೆ, ಆರ್ಗನ್ನು ಹಾಗೆ ಆಗುತ್ತೆ. ಸೊ ಅದು ಕಂಟಿನ್ಯೂಸ್ ಮಾಡಿದಾಗ ಅದಕ್ಕೂ ಕನ್ಫ್ಯೂಷನ್ಸ್ ಆಗಿ ಮೆಟಬಾಲಿಕ್ ಇರೆಗ್ಯುಲಾರಿಟೀಸ್ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಇದೇ ಇನ್ನು ಲಾಂಗ್ ಟರ್ಮಲ್ಲಿ ಹೋದರೆ, ನಾವು ರೀಸೆಂಟ್ ಸ್ಟಡೀಸ್ ಏನು ಹೇಳ್ತಾ ಇದ್ದಾರೆ, ಕೆಲವೊಂದು ಟೈಮಲ್ಲಿ ಈ ಜೆನೆಟಿಕಲ್ ಮ್ಯೂಟೇಷನ್ಸ್ಗಳು ಮಾಡುತ್ತೆ ನಿದ್ದೆ ಸರಿ ಇಲ್ಲ ಅಂದರೆ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಜೆನೆಟಿಕಲ್ ಮ್ಯೂಟೇಷನ್ಸ್ಗಳಾದರೆ ಈಗಿರೋಂಥ ಎಲ್ಲ ಡಿಸೀಸ್ಗಳಿಗೂ ಅದೇ ಮೂಲ. ಫಸ್ಟು ಕ್ಯಾನ್ಸರು, ಎರಡನೇದು ಡಯಾಬಿಟೀಸು, ಥೈರಾಯ್ಡು, ಈ ಥರದ್ದೆಲ್ಲ ಈ ನಾವೇನು ಕೇಳಲಾರ್ದೆಲ್ಲ ಡಿಸೀಸ್ಗಳನ್ನು ಕೇಳ್ತಾ ಇದ್ದೀವಿ.
ಆರೋಗ್ಯ ಸಮಸ್ಯೆಗಳಿದ್ದಾವೆ,
ಸೊ ಅದೆಲ್ಲದನ್ನು ಬರೋದಕ್ಕೆ ಆ ಜೆನೆಟಿಕಲ್ ಮ್ಯೂಟೇಷನ್ಸ್ಗಳಾಗತ್ತೆ.
ಮೂಲ ಕಾರಣ ಆಗುತ್ತೆ ಅಂತ. ಹ್ಮ್
ನನ್ನ ದೇಹ ಪ್ರಕೃತಿನೇ ಚೇಂಜ್ ಮಾಡೋ ಲೆವೆಲಿಗೆ ಅದು ಜೆನೆಟಿಕಲ್ ಮ್ಯೂಟೇಷನ್ಸ್ಗಳಾಗತ್ತೆ. ಯಾಕಂದರೆ it is also one of the best source for your health.
Hmm hmm hmm.
So ಅದನ್ನು ನಾವು ಮಿಸ್ ಮಾಡಿಕೊಂಡಾಗ ನನ್ನ ಫುಡ್ಡಿಂದ ಏನು ಡೆಫಿಷಿಯನ್ಸಿ ಸಿಗುತ್ತೆ, ನಿದ್ದೆಯಿಂದನೂ ಅದೇ ಡೆಫಿಷಿಯನ್ಸಿಗಳು ಆಗೋ ಚಾನ್ಸಸ್ ಇರುತ್ತೆ.
ಓಕೆ.
ಸೊ ಹಾಗಾಗಿ ಮೋಸ್ಟ್ ಆಫ್ the diseases ಆಗೋದಕ್ಕೆ ನಿದ್ದೆನೂ ಒಂದು ಕಾರಣ.
ಓಕೆ ಓಕೆ.
ಆ್ಯಂಡ್ ಈ ಮೂಡ್ ಸ್ವಿಂಗ್ಸ್ಗಳಂತ ಹೇಳ್ತೀವಿ. ಎಷ್ಟೊಂದು ಜನಕ್ಕೆ ಇವಾಗ ಅದು ಒಂದು ಹೊಸ ಟ್ರೆಂಡೇ ನಡೆದ್ಬಿಟ್ಟಿದೆ. ಮಾತು ಎತ್ತಿದ್ರೂ ಎಲ್ಲರಿಗೂ ನನಗೆ ಆ್ಯಂಗ್ಸೈಟಿ ಇದೆ, ನನಗೆ ಡಿಪ್ರೆಷನ್ ಇದೆ ಅವರೇ ಹೇಳ್ತಾರೆ. ಪೇಷಂಟ್ ಬಂದು ನನಗೇನಿದೆ ಅಂತ ಕೇಳಿದ್ರೆ, ಡಾಕ್ಟರ್ ನಂಗೆ ಡಿಪ್ರೆಷನ್ ಇದೆ ಅಂತ. ನಾನಂದೆ, ಡಿಪ್ರೆಷನ್ ಅಂದರೆ ಏನು? ಏನೂ ಇಲ್ಲ ಡಾಕ್ಟರ್, ನನಗೆ ಡಾಕ್ಟರ್ ಮೆಡಿಸಿನ್ಸ್ ಕೊಟ್ಟಿದ್ದಾರೆ, ಡಿಪ್ರೆಷನ್ ಅಂತ ಹೇಳಿದ್ದಾರೆ, ತೊಗೋತಾ ಇದ್ದೀನಿ. ಸೊ ಯಾಕೆ ನಂಗೆ ಡಿಪ್ರೆಷನ್ ಆಯಿತು, ಅದಕ್ಕೆ ಹ್ಯಾಂಡಲ್ ಮಾಡೋದಕ್ಕೆ ಮೆಡಿಸಿನ್ ಜೊತೆಗೆ ನಾನು ಏನು ಮಾಡಬೇಕು, ಏನಿಲ್ಲ.
ಯೋಚನೆ ಮಾಡೋದಿಲ್ಲ ಅದ್ರ ಬಗ್ಗೆ.
ಎಲ್ಲರೂ ಅದನ್ನು ಲೇಬ್ಲಿಂಗ್ ಮಾಡ್ಕೊಂಬಿಟ್ಟಿರ್ತಾರೆ.
ಹಾಂ ಹಾಂ.
ಅದೊಂಥರ ಇವಾಗ ಅದೊಂದು ಈಗ ನಾವು ಹೇಳ್ತೀವಲ್ಲ BP sugar ಇದ್ದಿದ್ದು ಒಂದು ಫ್ಯಾನ್ಸಿ ಥರ, ಹಾಗೆ ಡಿಪ್ರೆಷನ್ನು
ಹ್ಮ್. ಅದೊಂದು ಪ್ರೆಸ್ಟೀಜಿಯಸ್ ಕಾಯಿಲೆ ಅನ್ನೋ ಥರ, ಅಲ್ಲ ಅನ್ನೋ ಥರ ಟ್ರೆಂಡ್ ಆಗಿದೆ ಅಂತ.
ಅನ್ಕೊಳ್ಳೋದು ತಪ್ಪು. ಸೊ ಬಟ್ ಅಂದರೆ ನೀವು ಅದೆಲ್ಲ ಇದ್ರೇ ನೀವು ತುಂಬ ಆ್ಯಕ್ಟಿವ್ ಆಗಿದ್ದೀರಾ, ನಿಮ್ಮಲ್ಲಿ ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇದೆ ಅನ್ನೋ ಒಂದು ಕಾನ್ಸೆಪ್ಟ್ ಕ್ರಿಯೇಟ್ ಆಗಿದೆ.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಸರ್ವತಾ ಅಲ್ಲ ಅದು.
<laughs>
ಸೊ ಅದು ತಪ್ಪು ಭಾವನೆಗಳು.
ಹೌದು.
ಸಿ, ಡಿಪ್ರೆಷನ್ ಅನ್ನೋದು it is ಏನಂದರೆ, I don't know how to manage the things, I don't know how to handle the situations. ಅದಕ್ಕೆ ಮೆಡಿಸಿನ್ ಡೆಫಿನೆಟ್ಲಿ ಸಪೋರ್ಟ್ ಆಗುತ್ತೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್.
ಬಟ್ ಅದ್ರ ಜೊತೆಗೆ ನನ್ನ ಈ ಏನು ಚೇಂಜಸ್ಗಳು, ನಂಗೆ ಯಾಕೆ ಡಿಪ್ರೆಷನ್ ಬಂತು, ನನ್ನ ಎಲ್ಲಿ ಫೇಲ್ಯೂರ್ ಇದೆ, ಅದನ್ನು ನಾನು ಟೂಲ್ಗಳನ್ನು ನಾನು ಮಾಡಿಕೊಂಡ್ರೆ that is also one of the reason.
ನಾನೇನು ಸರಿ ಮಾಡ್ಕೋಬೇಕು, ಹ್ಮ್
ಹಾಗಾಗಿ ಅದನ್ನು ಎಲ್ಲ ಮಾಡ್ಕೊಳ್ಳೋದಕ್ಕೂ ನಿದ್ದೆ ಒಂದು ಟೂಲ್ ಆಗುತ್ತೆ.
ಹ್ಮ್
ನೀವು ನೋಡಬೇಕು, ಎಷ್ಟೋ ಆಸನಗಳನ್ನು ಈ ಯೋಗಾಸನ ಮಾಡಿದಾದಮೇಲೆ ಶವಾಸನ ಅಂತ ಮಾಡಿಸ್ತಾರೆ.
ಹ್ಮ್ ಹ್ಮ್
ಶವಾಸನ ಮಾಡ್ತಾ ಇರ್ಬೇಕಾದ್ರೆ ಎಷ್ಟೋ people they will get into transient ನಿದ್ದೆಯಲ್ಲಿ ನಿದ್ದೆ ಮಾಡೋಕೆ ಬಿಡ್ತಾರೆ ಅಲ್ಲಿ ಒಂದು 2 ನಿಮಿಷ, ನೀವು 3 ನಿಮಿಷ. ಯಾಕಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಆದಮೇಲೆ ನಿಮಗೆ ಮೆಂಟಲ್ ರೆಸ್ಟು ಅಷ್ಟೇ ಇಂಪಾರ್ಟೆಂಟು. ಅವಾಗಲೇ ಹೇಳಿದ್ನಲ್ಲ, to slow down your heart rate, slow down your metabolisation. ಅಂದರೆ ಅದಕ್ಕೊಂದು ಪರ್ಫೆಕ್ಟ್ ಇದೆ, ಬ್ಯಾಲೆನ್ಸ್ ಇದೆ. ಅದನ್ನು ನಾವು ಯಾವಾಗ ಹಾಳು ಮಾಡ್ಕೋತೀವಿ, ಡೆಫಿನೆಟಾಗಿ ಈ ಅಬ್ನಾರ್ಮಲಿಟೀಸ್ ಅನ್ನೋದು ಬಂದೇ ಬರುತ್ತೆ. ಹಾಗಾಗಿ ನಿದ್ದೆ ಬಗ್ಗೆ ನಾವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಒಂದು ಹೊತ್ತು ಊಟ ಬಿಟ್ಟರು ನಡೆಯುತ್ತೆ, ನಿದ್ದೆ ಮಾತ್ರ ಕಂಪಲ್ಸರಿ ದೇಹಕ್ಕೆ ಬೇಕು ಅಂತ ಹೇಳ್ಬೋದು.
ಓಕೆ ಓಕೆ ಇನ್ನು ಕೆಲವರಿಗೆ ಡಾಕ್ಟರ್ ಏನಂದರೆ ವಯಸ್ಸಾದಮೇಲೆ ನಿದ್ದೆ ಬರೋದಿಲ್ಲ. ಅದರಲ್ಲೂ 50 ವಯಸ್ಸು ದಾಟಿದ ಮೇಲೆ ಏನೇ ತುಪ್ಪರ್ಲಾಗ ಹಾಕಿದ್ರೂ ಕೂಡ ಬೆಡ್ಡಿಗೆ ಹೋಗ್ತೀವಿ, ಬಟ್ ನಿದ್ದೆ ಬರೋದಿಲ್ಲ. ಅಂದರೆ ಅವರಿಗೆ ನಿದ್ದೆ ಬೇಕು ಅಂತ ಅನ್ಸುತ್ತೆ, ಆದರೆ ನಿದ್ದೆ ಬರೋದಿಲ್ಲ ಅನ್ನೋ ಸಮಸ್ಯೆ ಇರುತ್ತೆ.
ಹಾಂ,
ಯಾಕಂದರೆ ಈ ಹಿಂದೆ ಕೂಡ ನಾವು ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ಕಾರ್ಯಕ್ರಮ ಮಾಡಿದಾಗ ಡಾಕ್ಟ್ರು ಮಾತಾಡ್ಬೇಕಾದ್ರೆ ತುಂಬ ಜನರದೊಂದು ಕಂಪ್ಲೇಂಟ್ ಇದ್ದಿದ್ದದೇ, ಡಾಕ್ಟರ್ ನಮಗೆ ನಿದ್ದೆ ಬರ್ತಾ ಇಲ್ಲ, ಏಜ್ ಆದಮೇಲೆ ನಿದ್ದೆನೇ ಬರಲ್ಲ, ಸೊ ಏನು ಮಾಡಬೇಕಾಗತ್ತೆ ಅನ್ನೋ ಒಂದು ಡೌಟ್ಸ್ ಇತ್ತು. ಸೊ ವಯಸ್ಸಾದ್ಮೇಲೆ ನಿದ್ದೆ ಸಮಸ್ಯೆ ಬರೋದಕ್ಕೆ ಕಾರಣ ಏನು, ಅದನ್ನು ನಿವಾರಿಸೋದು ಹೇಗೆ ಅಂತ?
ಸಿ, ಇಲ್ಲಿ ಒಂದು ಸ್ಮಾಲ್ ಅಂಡರ್ಸ್ಟ್ಯಾಂಡಿಂಗ್ ನಾವೆಲ್ಲ ಮಾಡ್ಕೋಬೇಕು.
ಹ್ಮ್
ಈ ಇಷ್ಟೋ ತನಕ ನಾವು ಮಾತಾಡಿದ್ವಲ್ಲ, ಅದು ಯಾವ ಏಜಲ್ಲಾದರೂ ಆಗ್ಬೋದು. ಬಟ್ 90% ಈ ನಿದ್ದೆ ತೊಂದರೆ ಇರೋದು ಈ ವಯಸ್ಸಾದವರಲ್ಲಿ. ಯಾಕೆ ವಯಸ್ಸಾದವ್ರಿಗೆ ನಿದ್ದೆ ಕಡಿಮೆ ಆಗುತ್ತೆ, ಅದು ಯಾರು ಯೋಚನೆ ಮಾಡಲ್ಲ. ಯಾಕೆ ಅಂತಂದರೆ ಇವಾಗ ವಯಸ್ಸಾಗಿದೆ ಅಂತ ನಾವು ಯಾರಿಗೆ ಹೇಳ್ತೀವಿ? When they are on above 60, 65 ಆಗುತ್ತೆ. So most of the people retired. So ಅವ್ರದ್ದೇನಂತಂದರೆ ಈ ಅವರ ರೊಟೀನಿಂದ ಒಂದು ಶಿಫ್ಟಿಂಗ್ ಟೈಮ್ ಅದು. ಅಂದರೆ ಇವಾಗ ಇಷ್ಟು ಬ್ಯುಸಿಯೆಸ್ಟ್ ಲೈಫಲ್ಲಿ ಎಲ್ಲದನ್ನು ಕೆಲಸ ಮಾಡಿರ್ತಾರೆ, ಆ್ಯಕ್ಟಿವ್ ಮೈಂಡಲ್ಲಿರುತ್ತೆ.
ಹ್ಮ್
So they can face it. ಯಾವಾಗ ರಿಟೈರ್ಮೆಂಟ್ ಬರುತ್ತೆ, ದೇಹ ಸಪೋರ್ಟ್ ಮಾಡೋಕ್ಕಾಗಲ್ಲ. There is a small ಈ ಮನಸ್ಸಲ್ಲಿ ಕೆಲವೊಂದು ಚೇಂಜಸ್ಗಳಾಗುತ್ತೆ.
ಓಕೆ.
ಸೊ ಏನಾಗುತ್ತೆ ಅಂತಂದರೆ ಈ ಮನಸ್ಸುಗಳು ಅಲ್ಲಿ ತನಕ ನಾನು ದುಡಿತಿದ್ದೆ, ನನಗಿರೋಂಥ ಕಾನ್ಫಿಡೆನ್ಸ್ ಲೆವೆಲೇ ಬೇರೆ, I can handle it ಅನ್ನೋದು ಇರುತ್ತೆ.
ಹ್ಮ್
ಯಾವಾಗ ನೀವು ರಿಟೈರ್ಮೆಂಟ್ ಆಗ್ತೀರಾ, ಅದು financially you are fine, but physically ಇನ್ನೊಂದು ಮೇಲೆ ಡಿಪೆಂಡೆನ್ಸಿ ಬರುತ್ತೆ. ಇವಾಗ ನಿಮಗೆ ಹೊರಗಡೆ ಹೋಗಬೇಕಂದ್ರೆ ನಂಗೆ ವಯಸ್ಸಾಗಿದೆ, ಎಲ್ಲಾದರೂ ಬಿದ್ದುಬಿಡ್ತೀನ, ಸಿ ಡಿಪೆಂಡೆನ್ಸಿ ಜಾಸ್ತಿ ಆಗೋಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವು ನಾನು ಪ್ರೊಸೆಸ್ ಹೇಳ್ತಾ ಇದ್ದೀನಿ ಯಾಕೆ ನಿದ್ದೆ ಬರ್ತಾ ಇಲ್ಲ ಅನ್ನೋದಕ್ಕೆ. ಸೊ ಡಿಪೆಂಡೆನ್ಸಿ ಬರುತ್ತೆ. ನಾನೇನು ಡಿಪೆಂಡೆನ್ಸಿ ಆಗ್ತೀನಿ, ಓಕೆ ನನ್ನ ಮಕ್ಕಳು ನೋಡಬೇಕು, ಮೊಮ್ಮಕ್ಕಳು ನೋಡಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗುತ್ತೆ. ಆ್ಯಂಡು ಈಗ ಮನೇಲಿ ಏನಾದರೂ ಡಿಸಿಷನ್ ಮೇಕಿಂಗು ನನ್ನಿಂದ ಶಿಫ್ಟ್ ಆಗುತ್ತೆ. That is a common process.
hmm ಹೌದು, ಅದು Common ಅದು.
ಇವಾಗ ಏನಾಗುತ್ತೆ, ಆ ಟೈಮಲ್ಲಿ ನಿಮಗೆ ಬೇಕಾಗಿರೋದು ಆಗಲ್ಲ, ಸೊ ವೋಕಲ್ ಆಗೋಕ್ಕಾಗಲ್ಲ because of your ಡಿಪೆಂಡೆನ್ಸಿ, ಇದು ಥಾಟ್ ಪ್ರೊಸೆಸ್ನ ಹೇಳ್ತಾ ಇರೋದು.
ಹ್ಮ್
ಯಾಕೆ ನಿದ್ದೆ ಬರೋದು, ಅವರಲ್ಲಿ ಏನು ನಡೀತಾ ಇರುತ್ತೆ ಅಂದರೆ ಈ ಒಂದು ನೆಗೆಟಿವ್ ಆ್ಯಕ್ಟಿವಿಟೀಸ್ಗಳು ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ್ಯಂಡು ದೇಹ ದಡದಾಗ ನಿದ್ದೆ ಬರೋದಕ್ಕೆ ತುಂಬ ಡಿಮ್ಯಾಂಡ್ ಇರುತ್ತೆ.
ಹ್ಮ್.
ಇವಾಗ ಬೆಳಗ್ಗೆಯಿಂದ ಫಿಸಿಕಲ್ ಆ್ಯಕ್ಟಿವಿಟೀಸು ನನ್ನ ದೇಹಕ್ಕೆ ಆಗಿನ ಮಟ್ಟಿಗೆ ಎಷ್ಟು ಬೇಕೋ ಅಷ್ಟು ಮಾಡಿರಲ್ಲ. ಸೊ ಅವಾಗೇನಾಗುತ್ತೆ, body is not in that much of tiredness to get easily.
ಹಾ ಹಾ ಹಾ. ಅಷ್ಟು ಆಕ್ಟಿವ್ ಆಗಿರೋದಿಲ್ಲ ದೇಹ.
ಹಾಂ ಹೌದು. ಸೊ ಈಸಿಲಿ ಟೈರ್ಡ್ ಆಗಿಲ್ಲ, ಈಸಿಲಿ ಅದು ಸ್ಲೀಪ್ ಮೋಡಿಗೆ ಹೋಗೋಕ್ಕೆ ಆಗಲ್ಲ.
ಓಕೆ. ಹ್ಮ್. ಹ್ಮ್.
ಸೊ ಹೋಗೋಕ್ಕಿಂತ ಮುಂಚೆ ಇವ್ರು ಏನು ಮಾಡ್ತಾರೆ, ಈ ಮನೆಯಲ್ಲಿ ನಡೆಯುವಂಥದ್ದು ಅಥವಾ ಅವ್ರ ಸುತ್ತಮುತ್ತ ನಡೆಯುವಂಥದ್ದು, ಅವ್ರ ಮನಸ್ಸಲ್ಲಿ ನಡೆಯುವಂಥ ಥಾಟ್ಗಳನ್ನು ನಾನು ಯಾವಾಗ ಬೆಡ್ಡಲ್ಲಿ ಹೋಗ್ತೀನಿ ಆವಾಗ ಶುರುವಾಗುತ್ತೆ ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಇವಾಗ ನಾನು ಮನೆಗೆ ಹೋದರೆ ನನಗೆಲ್ಲ ತುಂಬ ಟೈರ್ಡ್ನೆಸ್ ಆಗಿರೋದ್ರಿಂದ ನನ್ನ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ, ಬೆಡ್ ಮೇಲೆ ಮಲ್ಕೊಂಡ ತಕ್ಷಣ ನಂಗೆ ನಿದ್ದೆ ಬರಬೇಕು.
ಹ್ಮ್ ಹ್ಮ್.
ಸೊ ಅದು ಬಂದ್ಬಿಡುತ್ತೆ. ಇವ್ರೇನಾದರೆ ಬೆಳಗ್ಗೆಯಿಂದ ಅದೇ ರೆಸ್ಟಿಂಗ್ ಕಂಡೀಷನಲ್ಲಿ ಇರ್ತಾರೆ, body is also not tired.
Hmm.
And ಮಲ್ಗೋ ಟೈಮಲ್ಲಿ ಅವರಿಗೆ ದಿನದಲ್ಲಿ ನಡೆದಿರುವಂಥ ಎಲ್ಲ ಥಿಂಗ್ಸ್ಗಳನ್ನು ಅನಲೈಸ್ ಮಾಡ್ಲಿಕ್ಕೆ ಶುರು ಆಗ್ತಾರೆ. ನಾನು ಹಂಗಿದ್ದೆ, ನಾನು ಹಿಂಗೆ ಅವ್ರು ನೋಡಿ, ನಾನು ಎಷ್ಟೋ ಜನಕ್ಕೆ ಕೇಳ್ತೀನಿ, ನೀವು ಮಲ್ಕೊಂಡ ತಕ್ಷಣ ನಿದ್ದೆ ಬರುತ್ತಾ?
ಹ್ಮ್.
ವಯಸ್ಸಾದವ್ರಿಗೆ ಹತ್ರ ಕೇಳ್ತೀನಿ, ಮಲ್ಕೊಂಡ ತಕ್ಷಣ ನಿದ್ದೆ ಬರುತ್ತಾ ಅಥವಾ ನಿದ್ದೆನೇ ಬರಲ್ವಾ, ಅಥವಾ ಮಲ್ಕೊಂಡು ಎದ್ದಾದಮೇಲೆ ನೀವು ಬಾತ್ರೂಮ್ಗೆ ಹೋಗಿ ಬಂದಮೇಲೆ ಮಲ್ಕೊಳಕ್ಕೆ ಹೋದರೆ ನಿದ್ದೆ ಬರಲ್ಲ. ಎರಡು ಪ್ಯಾಟ್ರನಲ್ಲಿ ಸಿಗ್ತಾರೆ. ಫಸ್ಟ್ ಪ್ಯಾಟ್ರನಲ್ಲೇ 80% ಸಿಗ್ತಾರೆ, ಅಂದರೆ ನಂಗೆ ನಿದ್ದೆನೇ ಬೇಗ ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಎರಡನೇ ಪ್ಯಾಟ್ರನಲ್ಲಿ ನಿದ್ದೆ ಬಂದುಬಿಡುತ್ತೆ ಡಾಕ್ಟ್ರೆ, ಬಟ್ ಎದ್ದು ವಾಪಸ್ ಬಂದು ಮಲ್ಕೋತೀನಲ್ಲ, ಏನೇನೋ ತಲೆಯಲ್ಲಿ ಬರೋಕ್ಕೆ ಶುರು ಆಗುತ್ತೆ, ನಿದ್ದೆ ಬರಲ್ಲ. ಯಾಕೆ ಅಂದರೆ ಅವರಿಗೆ ಫಿಸಿಕಲಿಗಿಂತ ಮೆಂಟಲ್ ಇನ್ವಾಲ್ವ್ಮೆಂಟ್ಗಳು ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಮೆಂಟಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದ್ದಾಗ ಈ ನಿದ್ದೆಗಳು ಬರೋದೇನಿರುತ್ತಲ್ಲ ಅದು ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ.
ಸೊ ಹಾಗಾಗಿ ಅದು ಅವ್ರದ್ದು ಅದು ರೊಟೀನ್ ವಯೋಸಹಜವಾಗಿ ಆಗೋಂಥ, ಬಟ್ ಅಲ್ಲೂ ನೀವು ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್.
ನನ್ನ ಹತ್ರ ಎಷ್ಟೋ ಜನ ಕೇಳ್ತಾರೆ, ಏನು ಮಾಡ್ಬೇಕು ನನಗೆ? ಹೌದಾ, ಈ ನಿಮ್ಮ ಥಾಟ್ ಪ್ರೊಸೆಸ್ ಯಾವುದಿದೆ ಅದನ್ನು ಮೊದಲು ಕಟ್ ಡೌನ್ ಮಾಡಿ. ನಿಮ್ಮ ರೆಗ್ಯುಲರ್ ರೊಟೀನ್ ಇರುತ್ತೆ.
ಹ್ಮ್ ಹ್ಮ್.
ಇವತ್ತು ಮನೇಲಿ ಯಾರಿಗೋ ಏನೋ ಅಂದರು, ನನಗೆ ಮನೇಲಿ ಮೊಮ್ಮಗ ಏನೋ ಮಾಡ್ದ, ಸೊಸೆ ಏನೋ ಅಂದರು, ಸೊ ಅಥವಾ ಮಗ ಏನೋ ಮಾಡ್ದ, ನಂಗೆ ಇಷ್ಟ ಇಲ್ಲ, ಅದು ನೋವು ಯಾರ ಮುಂದೆ ಹೇಳ್ಕೊಳ್ಳಲ್ಲ ಅವರು.
ಹ್ಮ್ ಹ್ಮ್.
ಸೊ ಅದನ್ನು ಯೋಚನೆ ಮಾಡ್ತಾ ಮಾಡ್ತಾನೆ ಇರಬೇಡಿ, ಅದಕ್ಕೊಂದು ಬ್ರೇಕ್ ಕೊಡಿ. ನಿಮ್ಗೆ ಯಾವಾಗ ಬುಕ್ಸ್ ಏನಾದರೂ ಇದ್ದರೆ ಮನೇಲಿರೋಂಥ ಬುಕ್ಸ್ಗಳು ಓದಿ, ಇಲ್ಲ ಲೈಟ್ ಆಂಪ್ಲಿಫೈ ಇರೋಂಥ ಮ್ಯೂಸಿಕ್ಗಳನ್ನು, ಕಾಮಿಂಗ್ ಮ್ಯೂಸಿಕ್ಗಳನ್ನು, ಅಥವಾ ಎಷ್ಟೊಂದು ಜನಕ್ಕೆ ಡಿವೋಷ್ನಲ್ಲಿ ನೀವು ಇದ್ದರೆ ಸೊ ಕೆಲವೊಂದು ಪ್ರವಚನಗಳನ್ನು ಅದನ್ನು ಕೇಳಿ.
ಹ್ಮ್. ಹೌದು. ಹ್ಮ್.
See, it will divert your mind, it will help you to transcend.
hmm. ಹೌದು.
So mind ಅದನ್ನು ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿರುತ್ತೆ. ನಾನು ಅದೇ ಪ್ರತಿಯೊಂದು ದಿನ ಒಂದು 10 ಪೇಜ್ ಓದಿ ಮಲ್ಕೋತೀನಿ ಅಂತ ಹೇಳಿ.
ಹ್ಮ್ ಹ್ಮ್. ಕೆಲವರು ಸೇಮ್ ಏಜ್ ಗ್ರೂಪ್ ಅವರು ಒಂದ್ ಕಡೆ ಪಾರ್ಕಲ್ಲಿ ಸಿಗೋದು, ಮಾತಾಡೋದು, ಆ ಥರದ್ದು.
ಹಾಂ, ಅದೆಲ್ಲ ಅದು ಡೇ ಟೈಮ್ ರಿಲ್ಯಾಕ್ಸೇಷನ್.
ಹ್ಮ್.
ನೈಟಲ್ಲಿ ಬೆಡ್ಡಲ್ಲಿ ಅಲೋನು ನಾನು ನನ್ನ ಮನಸ್ಸು ಅಷ್ಟೇ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನನ್ನ ಅವು ಎರಡೇ ನಾನು ಮಾಡೋದು. ಈಗ ಬೇರೆ ಟೈಮ್ ಆದರೆ ಫ್ರೆಂಡ್ಸ್ ಜೊತೆ ಹೋಗ್ತೀನಿ, ರಿಲ್ಯಾಕ್ಸ್ ಆಗ್ತೀನಿ.
ಹೌದು ಹೌದು.
ಬೆಡ್ಡಲ್ಲಿರೋದು ನಾನು ನನ್ನ ಮನಸ್ಸಷ್ಟೇ. ಸೊ ಅದನ್ನ ಎರಡನ್ನೇ ಲಿಂಕ್ ಮಾಡಬೇಕು, ಅದನ್ನು ಎರಡನ್ನೇ ಸಿಂಕ್ರನೈಸ್ ಮಾಡಬೇಕು.
ಹೌದು ಹೌದು, ಅದು ಹೌದು. ಹ್ಮ್.
ಸೊ ಹಾಗಾಗಿ ಆ ಎರಡಕ್ಕೆ ಬೇಕಾಗಿರೋಂಥ ಆ್ಯಕ್ಟಿವಿಟಿಗಳನ್ನು ನಾನು ಮಾಡಿದಾಗ ಸೊ ಆಬ್ವಿಯಸ್ಲಿ ಆಗುತ್ತೆ.
ಹ್ಮ್. ಹ್ಮ್.
ಆ್ಯಂಡ್ ಮೇಕ್ it neutralise.
ಹ್ಮ್.
ಏನೇ ಥಿಂಗ್ಸ್ಗಳು ಬಂದರೂ ಇವಾಗ ಹೌದು ನಾನು ಮೊದಲಿದ್ದೆ, ನಾನು ಇವಾಗ ಇದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತೀನಿ, ಇದು ನನ್ನ ಪರಿಸ್ಥಿತಿಗಳು. ಹಾಗೆ ಮಾಡ್ಕೊಳ್ಳೋದ್ರಿಂದ ಆ ಲೋಡ್ಗಳು ಕಡಿಮೆ ಆಗಿ you will have a very good sleep.
hmm.
ನಾನು ಯಾವ ಈ ಪ್ಯಾಟ್ರನಲ್ಲಿ ಯೋಚನೆ ಮಾಡೋ ಪೇಷಂಟ್ಸ್ಗಳನ್ನು ನೋಡಿದಾಗ ಅವ್ರು ಮಲ್ಕೊಂಡ ತಕ್ಷಣ ಆರಾಮಾಗಿ ನಿದ್ದೆ ಏಳುತ್ತೆ, ಬೆಳಗ್ಗೆ 5 ಗಂಟೆ ಕರೆಕ್ಟ್ ಏಳ್ತಾರೆ.
ಹ್ಮ್.
ಬಟ್ಟು ಅನ್ಫಾರ್ಚುನೇಟ್ಲಿ ಫೀಮೇಲ್ ಗ್ರೂಪಲ್ಲಿ ಈ ನಿದ್ದೆ ಕಡಿಮೆ ಭಾಳ ಅವ್ರಿಗೆ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್. ನಿದ್ದೆ ಕಡಿಮೆ? ಹಾಂ, ಹಾಂ.
ಯಾಕಂದರೆ ಅವರಿಗೆ ಮನೇಲಿ ಜಾಸ್ತಿ ಹೊತ್ತು ಅವರೇ ಇರೋದು, ಅವರೇ ಜಾಸ್ತಿ ತಲೆಯಲ್ಲಿ ಹಚ್ಕೊಳ್ಳೋದು, and they feel much insecured than male old ಏಜಲ್ಲಿ.
hmm hmm hmm.
ಹಾಗಾಗಿ ಅವರಿಗೆ ನಿದ್ದೆ ಜಾಸ್ತಿ ಇರಲ್ಲ. ಎಷ್ಟೊಂದು ಜನ ಬಂದರೆ ಇಬ್ಬರು 60-65 ವರ್ಷ ಆದಮೇಲೆ ಬರ್ತಾರೆ, ಇಬ್ಬರು ಗಂಡ ಹೆಂಡತಿ ನನ್ನ ಜೊತೆಗೆ.
ಹ್ಮ್.
ಡಾಕ್ಟ್ರೇ ಇವ್ರು ಮಲ್ಕೊಂಡು ತಕ್ಷಣ ಅವ್ರಿಗೆ ಗೊರಕೆ ಹೊಡೆಯೋಕ್ಕೆ ಶುರು ಆಗ್ತಾರೆ, ಮತ್ತಿಷ್ಟು ನಂಗೆ ಹೊಟ್ಟೆ ಸಂಕಟ ಆಗುತ್ತೆ ಅಂದರೆ ಅಲ್ಲೂ ಅವರಿಗೆ ಅದೊಂದು ಇರಿಟೇಟಿವ್ ಆ್ಯಂಡ್ ನಿದ್ದೆ ಹಾಳು ಮಾಡುವಂಥ, ಅಂದರೆ ಅವ್ರಿಗೆ ನಿದ್ದೆ ಬಂದಿದೆ, ನನಗೆ ನಿದ್ದೆ ಬರ್ತಾ ಇಲ್ಲ.
ಹೌದು. ಬರ್ತಾ ಇಲ್ಲ.
ಸೊ ಆ ಥಾಟಲ್ಲೇ ಇದ್ದರೆ ನೀನು ಸೊ ಆ ಥಾಟಲ್ಲೂ ನಿಮ್ಗೆ ನಿದ್ದೆ ಬರಲ್ಲ.
ಅದಿನ್ನೊಂದು ಯೋಚನೆ ತಲೆಗೆ ಹಿಡಿಯುತ್ತೆ.
ನಾನು ಅಂದೆ ಕಿವಿಗೆ ಅಳ್ಳೆ ಇಟ್ಕೊಳ್ಳಿ, ನೀವು ಗುರಕೆ ಹೊಡೀರಿ, ಸೊ ಅವಾಗ ನಿಮಗೂ ನಿದ್ದೆ ಬರುತ್ತೆ.
ಹ್ಮ್.
ಆ ಥಾಟಲ್ಲಿ ಇದ್ರಿ ಅಂದರೆ ನಿಮ್ಗೆ ನಿದ್ದೆ ಬರಲ್ಲ.
ಹ್ಮ್.
Make it neutralise, get sleep.
hmm.
ಆ ಏಜಲ್ಲಿ ಈ because of this mental status differ ಆಗೋದ್ರಿಂದ ನಿಮ್ಮ ನಿದ್ದೆ ಪ್ರಮಾಣ ಕಡಿಮೆ ಆಗುತ್ತೆ.
ಹ್ಮ್.
ಅದು ಬಿಟ್ಟರೆ ದೈಹಿಕವಾಗಿ ಅಥವಾ ಇದು ಯಾವುದೂ ಆ ಥರ ಇದಿರಲ್ಲ. ಸೊ ಹಾಗಾಗಿ ಅದನ್ನು ನಾವು ಕಲ್ಟಿವೇಟ್ ಮಾಡಿಕೊಂಡಾಗ ಈ 60 ಆದಮೇಲೂ ನಾವು ಚೆನ್ನಾಗಿ ನಿದ್ದೆ ಮಾಡ್ಬೋದು. ಎಷ್ಟೊಂದು ಜನ ನಾನು ನೋಡ್ತಾ ಇದ್ದೀನಿ.
ಓಕೆ.
ಸೊ ಅದನ್ನು ತಲೇಲಿ ಇಟ್ಕೋಬೇಡಿ, ನನಗೆ ವಯಸ್ಸಾದ್ಮೇಲೆ ನಿದ್ದೆ ಬರಲ್ಲ ಅಂತ.
ಹ್ಮ್.
You can also lead good sleep. ಹಾಗಾಗಿ ಅದನ್ನು ಆರಾಮಾಗಿ ಇಟ್ಕೋಬೋದು ಅಂತ ಹೇಳಿ.
Okay okay. ಇನ್ನು ಕೆಲವ್ರದ್ದು ಒಂದು ಥಾಟ್ ಹೇಗಿರುತ್ತೆ ಅಂತ ಹೇಳಿದ್ರೆ, sleep is a waste of time ಅಂತ ನೀವಾಗಲೇ ಮಾತಾಡ್ತಾ ಹೇಳಿದ್ರಿ. ಸೊ ನಿದ್ದೆ ಅನ್ನೋದು ಸೋಮಾರಿಗಳು ಮಾಡೋ ಥರದ್ದು ಅಂತ. ಸೊ ಈ ಥರ ಒಂದು ಮೈಂಡ್ ಸೆಟ್ ಇರೋರಿಗೆ, ನಿದ್ದೆ ಮಾಡೋದು ನಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತೆ ಅಂತ ಅಂದುಕೊಳ್ಳೋರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್?
ಅದು ಹೌದು. ಯಾವಾಗ ನಿದ್ದೆ ಮಾಡಿದರೆ ಸೋಮಾರಿತನ ಅಂದರೆ, ಯಾವಾಗ ನೀವು ಎದ್ದು ಕೆಲಸ ಮಾಡಬೇಕಾಗಿರುತ್ತೆ ಆವಾಗ ಮಲ್ಕೊಂಡ್ರೆ ಅದು ಸೋಮಾರಿತನ. ಬಟ್ ಯಾವಾಗ ನೀವು ನಿದ್ದೆ ಮಾಡಬೇಕಾಗಿರುತ್ತೆ ಆವಾಗ ಕಂಪಲ್ಸರಿ ನಿದ್ದೆ ಮಾಡಲೇಬೇಕು. ಏನಾಗುತ್ತೆ ಅಂತಂದರೆ, ನಾನು ಆವಾಗಲೇ ಹೇಳೋದು, ಇವಾಗ ಯಾವಾಗ ನಿದ್ದೆ ಮಾಡಬೇಕು? ರಾತ್ರಿ ಮಾತ್ರ ನಿದ್ದೆ ಮಾಡೋ ಟೈಮ್ ಕೊಟ್ಟಿದ್ದಾನೆ ದೇವರು. ಯಾಕಂದರೆ ನೇಚರಲ್ಲಿ ಆ ಚೇಂಜಸ್ಸು. ಇವಾಗ ನೀವು ಡೇ ಟೈಮಲ್ಲಿ ಒಂದು ನನ್ನ ದೇಹದಲ್ಲಿ ಆಗೋ ಚೇಂಜಸ್ ಹೇಳ್ತೀನಿ. ಏನಂತಂದರೆ, ಮೆಲ್ಟೋನಿನ್ ಅಂತ ಒಂದು ಹಾರ್ಮೋನ್ ಸಿಕ್ರೇಟ್ ಆಗಬೇಕು ನಿದ್ದೆಗೆ. ಒಂದು ಇದು ಸಿಕ್ರೇಟ್ ಆಗೋದಕ್ಕೆ ಹೊರಗಡೆ ಡಾರ್ಕ್ನೆಸ್ ಇರಬೇಕು. ಬೆಳಕು ಇದ್ದಷ್ಟು ಅಥವಾ ಆಪ್ಟಿಕ್ ನರ್ವ್ ಆ್ಯಕ್ಟಿವ್ ಆಗಿತ್ತು ಅಂತಂದರೆ ನಿದ್ದೆ ಬರಲ್ಲ. ಸೊ ಆ ಸಿಕ್ರಿಷನ್ಸು ಆಗಲ್ಲ. ಸೊ ಹಾಗಾಗಿ ಹೊರಗಡೆ ಡಾರ್ಕ್ ಆಗಿರೋದು ಯಾವಾಗ? ರಾತ್ರಿ. ಸೊ ಆ ರಾತ್ರಿ ಟೈಮಲ್ಲಿ ಅದರದ್ದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ಮಲ್ಕೋಬೇಕು. ಆ ಟೈಮಲ್ಲಿ ನಿದ್ದೆ ಮಾಡಿ ಬಾಡಿಗೆ ಬೇಕಾಗಿರೋಂಥ ರೆಸ್ಟ್ಗಳನ್ನ. ಇನ್ನು ಯಾವಾಗ ಮಲಗಬಾರ್ದು? ಸೂರ್ಯೋದಯ ಆದಮೇಲೆ ಯಾರೂ ದಯವಿಟ್ಟು ಮಲ್ಕೋಬೇಡಿ. ಯಾಕಂದರೆ ಸೂರ್ಯೋದಯ ಆದಮೇಲೆ ಸೃಷ್ಟಿಯಲ್ಲಿ ಎಲ್ಲದನ್ನು ಹೊಸದು ಕಾಣ್ತಾ ಇರ್ತೀವಿ. ನನ್ನ ದೇಹದಲ್ಲೂ ಹೊಸದು ಉತ್ಪತ್ತಿ ಆಗ್ತಾ ಇರುತ್ತೆ, ಆ್ಯಕ್ಟಿವ್ ಆಗೋಕ್ಕೆ ಶುರು ಆಗಿರುತ್ತೆ, ಬ್ರೈನಲ್ಲಿ ಆ್ಯಕ್ಟಿವ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆ ಟೈಮಲ್ಲಿ ಮಲ್ಕೊಂಡ್ರೆ ಅದು ಸೋಮಾರಿತನ. ಸೊ ಆಯುರ್ವೇದದಲ್ಲಿ ಎಲ್ಲೂ ಈ ದಿವಾ ಸ್ವಪ್ನ ಅಂತ ಹೇಳ್ತೀವಿ. ಅಂದರೆ ದಿವಾ ಸ್ವಪ್ನ ಅಂತಂದರೆ ಈ ಡೇ ಟೈಮಲ್ಲಿ ಮಲ್ಕೊಳ್ಳೋಂಥ ಪದ್ಧತಿ. ಸೊ ಅದನ್ನು ಯಾರೂ ದಯವಿಟ್ಟು ಮಾಡಬೇಡಿ. ಅದರಿಂದ ದೇಹದಲ್ಲಿ ಆಗುವಂಥ ಕೆಲವೊಂದು ಮೆಟಬಾಲಿಕ್ ಇರೆಗ್ಯುಲಾರಿಟೀಸಿಂದ ಅದು ಓವರಾಲೇ ಪೀರಿಯಡು ನಿಮ್ಮ ದೇಹಕ್ಕೆ ಒಂದು ಅನಾರೋಗ್ಯ ಕೊಡುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸೋಮಾರಿತನ ಅನ್ನೋದು ರಾತ್ರಿ ನಿದ್ದೆ ಮಾಡೋದ್ರಿಂದ ಅಲ್ಲ, ಅಥವಾ 7 ಅವರ್ 8 ಅವರ್ ಮಾಡ್ಕೊಳ್ಳೋದ್ರಿಂದ ಅಲ್ಲ, ಅಥವಾ 2 ಅವರ್ ಮಲ್ಕೊಂಡು ಎದ್ದವರೆಲ್ಲರೂ ಆ್ಯಕ್ಟಿವ್ ಆಗಿರ್ತಾರೆ ಅಂತಲೂ ಅಲ್ಲ. ಸೊ ಸೋಮಾರಿತನ ಅನ್ನೋದು ಮಾಡೋ ಕೆಲಸ ಆ್ಯಕ್ಟಿವ್ ಆಗಿರಬೇಕಾದ್ರೆ, ಅಥವಾ ಕೆಲಸ ಮಾಡೋ ಟೈಮಲ್ಲಿ ನಾವು ನಿದ್ದೆ ಮಾಡೋ ಕೆಲಸ ಮಾಡೋ, ಈಗ ಎಷ್ಟೋ ಜನ ನೋಡ್ಬೋದು ಮಧ್ಯಾಹ್ನ ಏನು ಕೆಲಸ ಇರಲಿ ಬಿಡಲಿ 1-2 ಅವರ್ ಮಲ್ಕೋತಾರೆ. ಸೊ ಅದು ಸೋಮಾರಿತನನೇ ಅದು. ಸೊ ಆ ಟೈಮಲ್ಲಿ ಮಲ್ಕೊಳ್ಳೋ ಬದಲು ನೀವು ಬಾಡಿನ ನ್ಯಾಪಿಂಗ್ ಮಾಡಿ. ನ್ಯಾಪಿಂಗ್ ಅಂದರೆ ಈ ಕೂತಲ್ಲೇ ಒಂದು 2-3 ತೂಕುಡಿಕೆ ಮಾಡಿಕೊಂಡು ಮತ್ತೆ ಫ್ರೆಶ್ ಆಗಿ, ಅದು ದೇಹ ಸಹಜವಾಗಿ ಬೇಕಾಗಿರೋಂಥದ್ದು. ಸೊ ನೀವು ಹೋಗಿ ಬೆಡ್ ಮೇಲೆ ಬ್ಲ್ಯಾಂಕೆಟ್ ಹೊತ್ಕೊಂಡು 2-2 ಅವರ್ ಮಧ್ಯಾಹ್ನ ಮಲ್ಕೊಳ್ಳೋದು, ಅಥವಾ ಬೆಳಿಗ್ಗೆ ಲೇಟಾಗಿ ಏಳೋದು, 10 ಗಂಟೆಗೆ ಏಳೋದು, ಸೊ ಅದು ಯಾವುದೂ ಒಳ್ಳೆಯದಲ್ಲ, ಅದು ಅನಾರೋಗ್ಯಕ್ಕೆ ಕಾರಣ. ಸೊ ನಿದ್ದೆ ಮಾಡೋದು ಸೋಮಾರಿತನ ಅಲ್ಲ, ಬೇಕಾದಾಗ ಮಾಡೋದು ಒಳ್ಳೆಯದು, ಬೇಡಾದಾಗ ಮಾಡೋಂಥ ನಿದ್ದೆನೇ ಸೋಮಾರಿತನ. ಹಾಗಾಗಿ ಸೋಮಾರಿತನ ಅನ್ನೋದು excessive sleep in proper time ಅಂತ ಹೇಳ್ಬೋದು. ಸೊ ಹಾಗಾಗಿ ಅದನ್ನು ನಾವು ಡಿಫ್ರೆನ್ಸ್ ಮಾಡಿಕೊಂಡ್ರೆ ನಿದ್ದೆನ ಚೆನ್ನಾಗಿ ಎಂಜಾಯ್ ಮಾಡ್ಬೋದು.
ಓಕೆ ಓಕೆ. ಮಧ್ಯಾಹ್ನದ ನಿದ್ದೆ ಬಗ್ಗೆ ಹೇಳಿದ್ರಿ ಡಾಕ್ಟರ್. ಆದರೆ ಹಳ್ಳಿ ಕಡೆ ಇವಾಗಲೂ ಕೂಡ ನೋಡಬಹುದು, ಮಧ್ಯಾಹ್ನ ಊಟ ಮಾಡಿ ಒಂದು ಹಾಫ್ ಆನ್ ಅವರ್ ನಿದ್ದೆ ಮಾಡಿದ್ರೆ ಒಂದು ರೆಸ್ಟ್ ಅಂತ ಹೇಳ್ತಾರೆ. ಅಂದರೆ ಅದೊಂದು ಮಾಡಬೇಕಾಗತ್ತೆ. ರಾತ್ರಿ ಎಷ್ಟೇ ಕಡಿಮೆ ನಿದ್ದೆ ಮಾಡಿದ್ರು ಅಥವಾ ಜಾಸ್ತಿ ನಿದ್ದೆ ಮಾಡಿದ್ರು ಮಧ್ಯಾಹ್ನ ಟೈಮಲ್ಲಿ ಒಂದು ಸ್ವಲ್ಪ ಮಲಗಿ ಏಳಬೇಕು ಅಂತ ಅನ್ನೋದು ಪದ್ಧತಿ ಕೆಲವು ಕಡೆ ಇದೆ. ಸೊ ಮಧ್ಯಾಹ್ನದ ನಿದ್ದೆ ಇದರಲ್ಲೂ ಕನ್ಫ್ಯೂಷನ್ ಇದೆ, ಮಧ್ಯಾಹ್ನ ನಿದ್ದೆ ಮಾಡಬೇಕಾ ಮಾಡಬಾರ್ದಾ, ಅದು ಒಳ್ಳೇದಾ ಕೆಟ್ಟದಾ ಅಂತ. ಸೊ ಮಧ್ಯಾಹ್ನ ನಿದ್ದೆ ಮಾಡೋದು ಒಳ್ಳೇದಾ ಅಥವಾ ಒಳ್ಳೇದಲ್ವಾ ಅಂತ.
ನೀವು ಹೇಳಿದ್ದು ಹಳ್ಳಿ ಕಡೆದು ಇವಾಗಿನ ಆ್ಯಕ್ಟಿವಿಟಿ.
ಹ್ಮ್ ಹ್ಮ್
ಹಿಂದೆ ನೀವು ಒಂದು 50 ವರ್ಷ 100 ವರ್ಷ ಹೋದರೆ ಹಳ್ಳಿಗಳಲ್ಲಿ ಆ ಕಟ್ಟೆಗಳ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ರು ಹೊತ್ತು ಯಾರೂ ನಿದ್ದೆ ಮಾಡ್ತಾ ಇರಲಿಲ್ಲ.
ಹ್ಮ್
ಈಗ ನೀವು ಹಳ್ಳಿ ಕಡೆ ಹೋಗ್ತಾ ಇದ್ದಾಗ ನೋಡಿ, ಆ ಕಟ್ಟೆ ಮೇಲೆ ಮಾತಾಡೋರ್ಕಿಂತ ಮಲ್ಕೊಂಡವರೇ ಜಾಸ್ತಿ ಸಿಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಪ್ರಾಕ್ಟೀಸ್ ನಾವು ರಾಂಗಾಗಿ ಮಾಡ್ಕೊಂಡಿರೋದು.
ಹ್ಮ್
ಸೊ ಇವತ್ತಿಂದಲ್ಲ, ಹಿಂದೆನೂ ನಾವು ಇಲ್ಲಿ ಆಯುರ್ವೇದದಲ್ಲಿ ಒಂದು ದಿನಚರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ಟೈಮ್ ತನಕ ಏನು ಮಾಡಬೇಕು ಅಂತ ಪ್ರತಿಯೊಂದನ್ನು ಮೆನ್ಷನ್ ಮಾಡಿದ್ದಾರೆ.
ಮಾಡ್
ಅಲ್ಲಿ ಎಲ್ಲೂ ಯಾವುದೇ ಋತು ಅಲ್ಲಿ ಈ ಮಧ್ಯಾಹ್ನ ದಿವಾ ಸ್ವಪ್ನ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅದನ್ನು ನಾವು ಹೆಲ್ದಿ ಅಂತ ಹೇಳೋಕ್ಕಾಗಲ್ಲ. ನಾನು ಹೇಳೋದು ರೆಸ್ಟಿಂಗ್ ಅಂದರೆ ನಾನು ನೀವು ಕೂತ್ಕೊಂಡು ಆರಾಮಾಗಿ ಮಾತಾಡೋದು ಒಂದು ರೆಸ್ಟಿಂಗೇ.
ಹ್ಮ್ ಹ್ಮ್ ಹೌದು.
ಸೊ ಯಾವುದೇ ಟೈಮಲ್ಲಿ ಅಥವಾ ಈ ಮಧ್ಯಾಹ್ನ ಏನಿದೆ, ಯಾವಾಗ ನಾವು ಅತಿಯಾಗಿ ತಿಂದಾಗ, ಇವಾಗ ಅತಿಯಾಗಿ ಟಯರ್ಡ್ ಆದಾಗ ದೇಹಕ್ಕೆ ರೆಸ್ಟ್ ಬೇಕು.
ಹ್ಮ್ ಹ್ಮ್ ಹ್ಮ್
ಎಕ್ಸೆಪ್ಷನಲ್ ಕೇಸಸಲ್ಲಿ ಅದು ಓಕೆ, ಬಟ್ಟು ದಿನನಿತ್ಯ ಅದು ಪ್ರಾಕ್ಟೀಸ್ ಮಾಡಿದ್ರೆ ಅದೊಂದು ಹೆಲ್ದಿ ಪ್ರಾಕ್ಟೀಸ್ ಅನ್ನೋದೇನಿದೆಯಲ್ಲ ಅದು ತಪ್ಪು.
ಹ್ಮ್ ಹ್ಮ್ ಓಕೆ ಓಕೆ.
ಯಾವುದೇ ಸಿಚುವೇಶನ್ ಇರಲಿ, ಯಾವುದೇ ಕಂಡೀಷನ್ ಇರಲಿ, ಮಧ್ಯಾಹ್ನ ನಿದ್ದೆ ಎಲ್ಲೂ ಒಳ್ಳೆಯದಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಸೊ ನಾವಾಗಿ ಇವಾಗ ಖಾಲಿ ಕೂತ್ಕೊಂಡಿರ್ತೀವಿ, ಇವಾಗ ನನ್ನ ಕೆಲಸ ಇದೆ, ನಿಮ್ಮ ಕೆಲಸ ಇದೆ, ಮಲ್ಕೊಳ್ಳೋಕೆ ಟೈಮ್ ಎಲ್ಲಿದೆ ನಿಮಗೆ?
ಹ್ಮ್ ಹ್ಮ್ ಹ್ಮ್
ಯಾರಿಗೆ ಟೈಮ್ ಇಲ್ಲ, ಸೊ ಅಥವಾ ಖಾಲಿ ಟೈಮ್ ಇದೆ ಅಂಥವ್ರು ನಿದ್ದೆ ಮಾಡ್ತಾರೆ, ಅದು ಸೋಮಾರಿತನ.
ಹೌದು.
ಸೊ ಹಾಗಾಗಿ ಆಯುರ್ವೇದದ ಪ್ರಕಾರ ಯಾವುದೇ ಕಂಡೀಷನಲ್ಲಿ ಯಾವುದೇ ಸೀಸನ್ನಲ್ಲಿ ಮಧ್ಯಾಹ್ನ ನಿದ್ದೆ ಅಡ್ವೈಸ್ ಮಾಡಿಲ್ಲ. ಸೊ ಹಾಗಾಗಿ ಆ ಥರ ಮಾಡೋದು ಒಳ್ಳೆಯದೇ ಅಲ್ಲ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಎಕ್ಸೆಪ್ಷನಲ್ ಕೇಸ್ ನಾನು ಹೇಳಿದ್ನಲ್ಲ, ಕೆಲವೊಂದು ಕಾಯಿಲೆಗಳಿಗೆ ಈಗ ತುಂಬ ಜ್ವರ ಇರುತ್ತೆ, ಎದ್ದಡ್ಡೋಕ್ಕಾಗಲ್ಲ, ಆ ಟೈಮಲ್ಲಿ ನಿದ್ದೆ ಮಾಡೋದು ಅದು exceptional case.
ಹ್ಮ್ ಹ್ಮ್. Okay okay.
It is not an healthy ಇದು ಪ್ರಾಕ್ಟೀಸ್.
Okay okay. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಇಡೀ ವೀಕ್ ಡೇಸಲ್ಲಿ ಕಡಿಮೆ ನಿದ್ದೆ ಮಾಡ್ತಾರೆ, ಕೆಲ್ಸಕ್ಕೆ ಹೋಗಬೇಕು, ಬೇಗ ಏಳಬೇಕು ಅಥವಾ ರಾತ್ರಿ ಕೆಲಸ ಇರುತ್ತೆ ಅಂತ. ಆದರೆ ಭಾನುವಾರ ಬಂತು ಅಥವಾ ಸಂಡೇ ಬಂತು ಅಂತ ಹೇಳಿದ್ರೆ ಒಮ್ಮೆಲೆ ಜಾಸ್ತಿ ನಿದ್ದೆ ಮಾಡಿಬಿಡ್ತಾರೆ. ಸಂಡೇ ಒಂದು ನನಗೆ ಫುಲ್ ರೆಸ್ಟ್ ಅಪ್ಪ, ಬೆಳಗ್ಗೆ ಸ್ವಲ್ಪ ಲೇಟಾಗಿ ಏಳ್ಬಹುದು ಅಂತ ಖುಷಿಯಾಗಿರ್ತಾರೆ. ಸೊ ಈ ಥರ ಅಂದರೆ ಒಂದು ವಾರದಲ್ಲಿ 6 ದಿನ ಕಡಿಮೆ ನಿದ್ದೆ ಮಾಡೋದು, 7ನೇ ದಿನ ಜಾಸ್ತಿ ನಿದ್ದೆ ಮಾಡಿ ನಾನು ರಿಲ್ಯಾಕ್ಸ್ ಆಗ್ತೀನಿ ಅನ್ನೋದು, ಈ ಥರ ಪ್ರಾಕ್ಟೀಸ್ ಒಳ್ಳೇದಾ? ಆ ಥರ ಈಗ 6 ದಿನದಲ್ಲಿ ನಾವು ನಿದ್ದೆ ಕಡಿಮೆ ಮಾಡಿದ್ದನ್ನು 7ನೇ ದಿನ ಜಾಸ್ತಿ ನಿದ್ದೆ ಮಾಡಿ ಎಲ್ಲ ಫುಲ್ಫಿಲ್ ಮಾಡೋದಕ್ಕೆ ಸಾಧ್ಯನಾ ಅಂತ?
ಇದು ವೀಕೆಂಡ್ ಕಾನ್ಸೆಪ್ಟು ನನಗೆ ಗೊತ್ತು, ನನ್ನ ದೇಹಕ್ಕೆ ಗೊತ್ತಿಲ್ಲ ಅಥವಾ ನನ್ನ ದೇಹದಲ್ಲಿರುವಂಥ ಆರ್ಗನ್ಗಳಿಗೆ ಗೊತ್ತಿಲ್ಲ.
ಹ್ಮ್. ಓಕೆ.
ಸೊ ನನ್ನ ದೇಹದ ಆರ್ಗನ್ನಿಗೆ ಇವತ್ತು ಸಂಡೇ ನಾನು ಕೆಲಸ ಮಾಡಲ್ಲ ಅಂದರೆ ಏನು ಮಾಡ್ಬೇಕು ನಾನು? ನನ್ನ ಹಾರ್ಟ್ ಬೀಟ್ ಇವತ್ತು ನನ್ನ ಸಂಡೇ, ಇವತ್ತು ನಾನು ಬಡಗಿಲ್ಲ, ನಾನು ಇವತ್ತು ನಿಲ್ತೀನಿ, ನಾಳೆ ಮಂಡೆಯಿಂದ ಕೆಲಸ ಮಾಡ್ತೀನಿ. ಸೊ ಇದು ಸರ್ವಥಾ ಅಲ್ಲ. ರೊಟೀನ್ ಅನ್ನೋದು it is not Sunday, Monday, Tuesday, it is all 7 days into 24 hours.
Hmm.
So ಈ ರೊಟೀನ್ಸ್ಗಳಂತ ಏನು ಹೇಳ್ತೀವಲ್ಲ, ಇದು ನಾವು ನಾವು ಮಾಡ್ಕೊಂಡಿರೋಂಥ ಅಡ್ಡದಾರಿಗಳು.
ಹ್ಮ್ ಹ್ಮ್ ಹ್ಮ್.
ಈಗ ಸಂಡೇ ಅಲ್ಲಿ ಏನಕ್ಕೆ ಸಂಡೇ ಮಾಡಬೇಕು? ಸಂಡೇ ನನಗೊಂದು ರಿಲ್ಯಾಕ್ಸೇಷನು, ನಾನು ಮಾಡೋಂಥ ಒಂದು ರೆಗ್ಯುಲರ್ ಪ್ಯಾಟರ್ನ್ಲಿಂದ ಹೊರಗಡೆ ಬರಬೇಕು.
ಹ್ಮ್.
ಹಾಗಂತ ಸಂಡೇ ಬಿಡೋದು ಏನು ಊಟ ಬಿಡ್ತೀವಾ? ಇಲ್ಲ.
ಇಲ್ಲ.
ಸೊ ಏನಾದರೂ ಮಾಡೋದು ಬಿಡ್ತೀವಾ? ಇಲ್ಲ. ಸೊ ಹಾಗಾಗಿ ನಿದ್ದೆನೇ ಯಾಕೆ ಅವತ್ತು ಜಾಸ್ತಿ ಮಾಡಬೇಕು, ಉಳ್ಕಿ ಟೈಮಲ್ಲಿ ಯಾಕೆ ಮಾಡೋದು? ಅದು ಮತ್ತು ಅದು ಇರೆಗ್ಯುಲರ್ ಪ್ಯಾಟರ್ನೇ.
ಹ್ಮ್ ಹ್ಮ್.
ಸೊ ಪ್ರತಿಯೊಂದು ದಿನದಲ್ಲಿ ಏನು ಮಾಡಬೇಕು ಅದು irrespective Sunday or Monday, that should be happen with your body.
hmm. Hmm hmm ಹ್ಮ್.
ನಿಮ್ಮ ರೊಟೀನ್ ವರ್ಕ್ಗಳಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಂಡಿದ್ರೆ ಅದು ಸಂಡೇಗೆ ಅಪ್ಲೈ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಇವತ್ತು ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅದು ಬಿಟ್ಟು ಫ್ಯಾಮಿಲಿ ಟೈಮಲ್ಲಿ ತೊಗೋತೀನಿ ಅಂದರೆ that is fine.
Hmm hmm.
But ನಿದ್ದೆ ಅದು ಸಂಡೇನೂ ಅಷ್ಟೇ ಇರಬೇಕು, ಮಂಡೇನೂ ಅಷ್ಟೇ ಇರಬೇಕು.
ಹ್ಮ್.
ಅಥವಾ ನೀವು ಸಂಡೇ ಜಾಸ್ತಿ ಮಾಡಿದರೆ ಏನಾದರೂ ಬೆನಿಫಿಟ್ ಸಿಗುತ್ತೆ, ಅಥವಾ ಉಳ್ಕಿ ಟೈಮಲ್ಲಿ ನಾನು ಮಂಡೇ ಒಂದು 2 ಅವರ್ ಕಡಿಮೆ ಮಾಡಿದರೆ ನಿಮ್ಮ ಆರೋಗ್ಯ ಚೆನ್ನಾಗಾಗತ್ತೆ ಅಂತ ಏನಾದರೂ ಇದ್ದರೆ ಅದು ರಾಂಗ್ ಕಾನ್ಸೆಪ್ಟು. ಅದೇ ಹೇಳಿದ್ನಲ್ಲ, ನಾವು ನಾವು ಅಂದ್ಕೊಂಡಾಗೆ ಇವಾಗ ಹೌದು.
ಓಕೆ. ನಾವು ಮಾಡ್ಕೊಂಡಿರೋದೆಲ್ಲಾನು ಅಂತ.
ಅದರಲ್ಲಿ ಹೆಲ್ದಿಯಾಗಿ ಮಾಡಿಕೊಂಡ್ರೆ ಒಳ್ಳೆಯದು.
ಹ್ಮ್.
ನಮ್ಮ ಮನಸ್ಸು ತಕ್ಕಂಗೆ ನನ್ನ ಲೆಥಾರ್ಜಿಕ್, ನೀವು ಸೋಮಾರಿತನಕ್ಕೆ ನಾವು ಮಾಡಿಕೊಂಡು ಅದನ್ನು ವೀಕೆಂಡ್, ಇವಾಗ ಎಷ್ಟೊಂದು ಜನ, ನೀವು ಇದು ಒಂದೇ ಅಲ್ಲ, ನಾನು ಎಷ್ಟೊಂದು ಜನ ವೀಕೆಂಡಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತೀವಿ, ವೀಕ್ ಡೇಸಲ್ಲಿ ನಂಗೆ ಟೈಮ್ ಸಿಗಲ್ಲ.
ಹ್ಮ್. ಹ್ಮ್. ಹ್ಮ್.
So that is acceptable somewhat, but as my view and Ayurveda view, ಪ್ರತಿದಿನವೂ ನಿಮಗೆ ಫಿಸಿಕಲ್ ಆ್ಯಕ್ಟಿವಿಟಿ ಸ್ವಲ್ಪ ಇರಬೇಕು. ಇವಾಗ ನೀವು ಒಂದೇ ದಿನವೇ 4 ಅವರ್ ಮಾಡಿದರೆ ಉಪಯೋಗ ಇಲ್ಲ.
ಹ್ಮ್ ಹ್ಮ್ ಹ್ಮ್.
Every day half an hour ಮಾಡ್ಕೊಂಬನ್ನಿ, that benefits lot.
ಇಡೀ ವಾರದನ್ನ ವೀಕೆಂಡಲ್ಲಿ ತಿನ್ನಲ್ಲಲ್ಲ, ಪ್ರತಿದಿನನೂ ಊಟ ಮಾಡ್ತೀವಲ್ವ ನಾವು.
ಮಾಡೋಕ್ಕಾಗ ಹಾಂ ಅಷ್ಟೇ ಅಷ್ಟೇ. ಇಲ್ಲ, ಅದು ತಿನ್ನೋರು ಇದ್ದಾರೆ. ಇವತ್ತು ವೀಕೆಂಡ್ ಅಂತ ಹೇಳಿ ಮನೇಲಿ ಏನು ಅನ್ಹೆಲ್ದಿ ಫುಡ್ಗಳನ್ನೆಲ್ಲ ಮಾಡ್ಕೊಂಡು ಅವತ್ತು ತಿಂತಾರೆ.
<laughs>
ಅದೇ ಹೇಳಿದ್ನಲ್ಲ, ಅದೆಲ್ಲ ವೀಕೆಂಡ್ ಅನ್ನೋದು ನನ್ನ ಮನಸ್ಸು ಅಥವಾ ನನ್ನ ಭಾವನೆ, ನನ್ನ ದೇಹಕ್ಕೆ, ನನ್ನ ಆರ್ಗನ್ಗೆ, ನನ್ನ ಸಿಸ್ಟಮಿಗೆ ಸಂಡೇನೂ ಅಷ್ಟೇ, ಮಂಡೇನೂ ಅಷ್ಟೇ, ಸ್ಯಾಟರ್ಡೇನೂ ಅಷ್ಟೇ.
ಎಲ್ಲ ದಿನಗಳು ಒಂದೇ.
ಸೊ ಹಾಗಂತ ಸಂಡೇ ಅಂತ ಹೇಳಿ ನಾನು ಹೆವಿ ಫುಡ್ ತಿಂದರೆ ಅವತ್ತು ಜಾಸ್ತಿ ಕೆಲಸ ಮಾಡಿ ಕರಗಿಸುತ್ತಾ? ಇಲ್ಲ, ಅದಕ್ಕೆ ಲೋಡೇ ಅದು. ಅಥವಾ ಇವತ್ತು ನಾನು ಮಂಡೇ ಇವತ್ತು ಉಪವಾಸ ಇರ್ತೀನಿ, ನಿನ್ನೆ ಸಂಡೇ ಜಾಸ್ತಿ ತಿಂದಿದ್ದೀನಿ, ಅದೇನೂ ಮಾಡಲ್ಲ. ಸೊ ಅದಕ್ಕೆ ಎಷ್ಟು ಕೊಡಬೇಕು ಅಷ್ಟೇ ಮಾಡಬೇಕು, ಅದೇ ಪ್ಯಾಟ್ರನಲ್ಲಿ ನಾವು ಇಟ್ಕೊಂಡಾಗ ಸೊ ಅದು ನನ್ನ ದೇಹದಲ್ಲಿ ಏರಿಳಿತಗಳನ್ನು ಮಾಡಲ್ಲ.
ಹ್ಮ್.
ಇಲ್ಲ ನನ್ನ ಆರೋಗ್ಯದಲ್ಲೂ ಅದು weekend, year end, month end ತೋರಿಸುತ್ತೆ. ಅಂದರೆ ಮಂತ್ ಎಂಡಲ್ಲಿ ನಿಮ್ಗೆ ಜ್ವರ ಬರೋದು, ಮಂತ್ ಎಂಡಲ್ಲಿ ನೆಗಡಿ ಆಗೋದು, ಇಲ್ಲ ವೀಕೆಂಡಲ್ಲಿ ಸೊ ಈ ಥರ ಅಬ್ನಾರ್ಮಲ್ ಅದು ತಗೊಳುತ್ತೆ.
<laughs> ಸಮಸ್ಯೆಗಳು ಬರುತ್ತೆ ಅಂತ.
ಹಾಗಾಗಿ ನನ್ನ ದೇಹಕ್ಕೆ ಸಂಡೇ ಮಂಡೇ ಅನ್ನೋದು ನಾವು ಕಲಿಸ್ಬಾರ್ದು, ನಾವು ಅಷ್ಟೇ ತಿಳ್ಕೊಳ್ಳೋಣ.
ಹಾಂ ಹಾಂ ಹಾಂ.
ನಮ್ಮ ದೇಹಕ್ಕೆ ದಿನ ಏನು ಕೊಡಬೇಕು, ಆ ಊಟ, ಆ ನಿದ್ದೆ, ಆ ಲೈಫ್ ಸ್ಟೈಲ್ನ ಕೊಡಲೇಬೇಕು ಅಂತ ಹೇಳ್ಬೋದು.
ಓಕೆ ಓಕೆ ಹಾಗಿದ್ರೆ ಡಾಕ್ಟರ್, ನಮಗೆ ನಿದ್ರೆ ಸರಿಯಾಗಿ ಬರಬೇಕು ಅಂತ ಹೇಳಿದ್ರೆ, ನ್ಯಾಚುರಲ್ ಆಗಿ ನಿದ್ದೆ ಬರಬೇಕು, ತಗೊಳ್ಳದೇ ಇರೋ ರೀತಿಯಲ್ಲಿ ನಮಗೆ ನ್ಯಾಚುರಲ್ ಆಗಿ ನಿದ್ದೆ ಬರಬೇಕು ಅಂತ ಹೇಳಿದ್ರೆ ಏನಾದರೂ ಟಿಪ್ಸ್ ಕೊಡಬಹುದಾ ಅಂತ?
ಇಲ್ಲಿ ಫಿಸಿಕಲ್ಲು ಅಥವಾ ಈ ಮೆಡಿಸಿನಲ್ಲು ಅಥವಾ ಆಹಾರದಲ್ಲಿ ಕೊಡೋದಕ್ಕಿಂತ ನಿದ್ದೆ ಅನ್ನೋದು ಒಂದು ಮೈಂಡಿಗೆ ರಿಲೇಟೆಡ್ ಇರುವಂಥ ಸಬ್ಜೆಕ್ಟು.
ಹ್ಮ್.
ಓವರಾಲ್ ನನ್ನ ದೇಹದಲ್ಲಿ ಅಥವಾ ನನ್ನ ಮನಸ್ಸಲ್ಲಿ ಆಗುವಂಥ ಕೆಲವೊಂದು ಭಾವನೆಗಳ ಮೇಲೆ ನನ್ನ ನಿದ್ದೆಗಳು ಜಾಸ್ತಿ ಇರುತ್ತೆ. ಹೇಳ್ತಾರಲ್ಲ, ಒಂದು ಚಿಂತೆಯಲ್ಲಿ ಇದ್ದವನಿಗೆ ಇರಲಾರ್ದವನಿಗೆ ಸಂತೆಯಲ್ಲೂ ನಿದ್ದೆ ಬರುತ್ತೆ ಅಂತ. ಸೊ ಮನಸ್ಸನ್ನು ಎಷ್ಟು ಹಗುರವಾಗಿ ಇಟ್ಕೋತೀನಿ, ಅಥವಾ ಮನಸ್ಸಲ್ಲಿ ತುಂಬ ಈ ದ್ವಂದ್ವತೆಗಳನ್ನು ಅಥವಾ ತುಂಬ ಈ ಅನ್ಹೆಲ್ದಿ ಹ್ಯಾಬಿಟ್ಸ್ ಆಫ್ ಮೈಂಡ್ ಅಂತ ಏನು ಹೇಳ್ತೀವಿ, ಅದನ್ನು ಮಾಡಿದಾಗ ನಿದ್ದೆ ತೊಂದರೆ ಆಗುವಂಥ ಚಾನ್ಸಸ್ಗಳಿರುತ್ತೆ. ನೀವು ಖುಷಿಯಾಗಿ ಜೀವನ ಮಾಡಿ, ಖುಷಿಯಾಗಿ ನಿಮ್ಮ ಪ್ರೀತಿ ಪಾತ್ರರ ಜೊತೆಗಿರಿ, ಜೀವನದಲ್ಲಿ ಯಾವುದೇ ರೀತಿ ಟೆನ್ಷನ್ ತೊಗೊಳ್ಳಿಲ್ಲ ಅಥವಾ ಸ್ಟ್ರೆಸ್ ಲೈಫ್ ಇರಲಿಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಅಥವಾ ಸಂತೃಪ್ತ ಜೀವನ ಅಂತ ಏನು ಹೇಳ್ತೀನಿ. ಇವತ್ತು ನಾನು ಮನೆಗೆ ಹೋದರೆ ಎಲ್ಲರೂ ಹೇಳ್ತಾರೆ, ಡಾಕ್ಟ್ರ್ ಇವತ್ತು ನನ್ನ ಜೀವನ ಯಾವುದ್ರ ಮೇಲೆ ನಾನು ಗೇಜ್ ಮಾಡ್ತೀನಿ ಅಂದರೆ, ಇವತ್ತು ಹೋಗಿ ನನ್ನ ಬೆಡ್ಡಿಗೆ ತಲೆ ಕೊಟ್ಟರೆ ನಿದ್ದೆ ಬರಬೇಕು ನನಗೆ, ಅದು ನನ್ನ ಕಂಪ್ಲೀಟ್ ಕ್ವಾಲಿಟಿ ಆಫ್ ಲೈಫ್ ಅಂತ.
ಹ್ಮ್. ಹ್ಮ್.
ಅದು ಸತ್ಯನೇ ಹೌದು. ಸೊ ಮಿತವಾದ ಆಹಾರ ತಿಂದಾಗ ಮೈಂಡಲ್ಲಿ ಆ ಒಂದು ಆ್ಯಕ್ಟಿವ್ನೆಸ್ಸು, ಅಥವಾ ಇನ್ನೊಬ್ರಿಗೆ ನಾನು ಏನೋ ಕೆಟ್ಟದ್ದು, ಇವಾಗ ಭಯ ಯಾವಾಗ ಬರುತ್ತೆ, ನಾನು ಇನ್ನೊಬ್ರಿಗೆ ಏನೋ ಕೆಟ್ಟದ್ದು ಮಾಡಿದೆ, ಅವ್ನು ಬಂದು ನನಗೇನೋ ಮಾಡ್ತೇನೆ ಅನ್ನೋ ಭಯದಲ್ಲಿ ರಾತ್ರಿ ನಿದ್ದೆ ಬರಲ್ಲ. ಸೊ ನಾನು ಇನ್ನೊಬ್ರಿಗೆ ಯಾರಿಗಾದರೂ ತೊಂದರೆ ಮಾಡಿದಾಗ ಆ ನಿದ್ದೆಗಳು ನನಗೆ ಬರಲ್ಲ. ಅಥವಾ ನಾನು ಇವಾಗ ಖುಷಿಯಾಗಿಲ್ಲ, ನಾನೇನಾದರೂ ನೋವು ಮಾಡ್ಕೊಂಡೆ ನನ್ನ ಮನಸ್ಸಿಗೆ ಅಂದರೆ ಆವಾಗ ನಿದ್ದೆ ಬರಲ್ಲ. ಇದು ಒಂದೇ ಕಾರಣಗಳಿಂದ ನಿದ್ದೆ ಬರೋಲ್ಲ. ಇವತ್ತಿನವರೆಗೂ ಮೆಡಿಕಲ್ ಫೀಲ್ಡಲ್ಲಿ ಯಾವುದೇ ಒಂದು ಕಾಯಿಲೆ ಬಂದರೆ ಇದು ನಿದ್ದೆ ಹಾಳು ಮಾಡುತ್ತೆ ಅಂತ ಎಲ್ಲೂ ಬರ್ತಿಲ್ಲ.
ಹ್ಮ್ ಹ್ಮ್.
ಅದು ನಿದ್ದೆ ಬರಲಾರ್ದಕ್ಕೆ ಕಾಯಿಲೆಗಳು ಬರುತ್ತೆ. ಸೊ ಕಾಯಿಲೆ ಬಂದರೆ ನಿದ್ದೆ ಬರಲ್ಲ ಅಂತೇನಲ್ಲ. ಸೊ ಅದು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಹಾಗಾಗಿ ನಿದ್ದೆ ಮಾಡಬೇಕು ಅಂದರೆ ಸೊ ಹಿತಮಿತವಾದ ಆಹಾರ ಸೇವಿಸಿ, ಸೊ ಕ್ವಾಲಿಟಿ ಲೈಫ್ನ ಲೀಡ್ ಮಾಡಿ, ಸೊ ಆದಷ್ಟು ಸ್ಯಾಟಿಸ್ಫೈಡ್ ಅಂದರೆ ಇವತ್ತು ನೀವು ಇನ್ನೊಬ್ರಿಗೆ ಹೆಲ್ಪ್ ಮಾಡಿದಾಗ ಅದಕ್ಕೆ ಸಿಗುವಂಥ ಸ್ಯಾಟಿಸ್ಫ್ಯಾಕ್ಷನ್ಸೇ ಬೇರೆ ಇರುತ್ತೆ. ಆ ಒಂದು ಸಂತೃಪ್ತ ಜೀವನ ಮಾಡಿದಾಗ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಯಾವುದೇ ರೀತಿ ವರೀಸ್ ಮಾಡ್ಕೋಬೇಡಿ. ಇದು ಆದಮೇಲೂ ಕೆಲವೊಂದು ಆಯುರ್ವೇದದಲ್ಲಿ ಕೆಲವೊಂದು ಲೈಟ್ ಟಿಪ್ಸ್ ಕೊಟ್ಟಿದ್ದಾರೆ, ಅಂದರೆ to get better quality of sleep ಅಂದಾಗ. ಸೊ ಈ ರಾತ್ರಿ ಮಲಗಬೇಕಾದ್ರೆ ಆದಷ್ಟು ಒಂದು 100ರಿಂದ 150 ml lukewarm milk, ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ, ಈ ಥರದ್ದು ಹಾಲು ಹಾಕ್ಕೊಂಡು ಕುಡಿಯೋದ್ರಿಂದ ಸೊ ನಿದ್ದೆ ಚೆನ್ನಾಗಿ ನಿದ್ದೆ ಬರುತ್ತೆ. ರಾತ್ರಿ ಮಲಗಬೇಕಾದ್ರೆ ಧ್ಯಾನ ಮಾಡಿ ಮಲ್ಕೊಳ್ಳಿ. ಸೊ ಬೆಳಗ್ಗೆ ನಾವು ಈ ನೇಚರಿಂದ ಏನು ಪಡ್ಕೊಂಡಿದ್ದೀವಿ ಆ ನೇಚರಿಗೆ ಒಂದು ಗ್ರ್ಯಾಟಿಟ್ಯೂಡ್ ಆಗಿ ಇದು ಮಾಡಿ, ಅಥವಾ ನಾಳೆ ನನಗೆ ಮಾಡೋಂಥ ಕೆಲಸಗಳಲ್ಲಿ ಒಳ್ಳೇದು ಮಾಡಪ್ಪ ದೇವರು ಅಂತ ಕೇಳ್ಕೊಂಡು ಮಲ್ಕೊಂಡಾಗ, ಅಥವಾ ಆ ಕಾಮ್ನೆಸ್ ಆಫ್ ಮೈಂಡ್ ಮಾಡೋದ್ರಿಂದ ಏನಿದೆಯಲ್ಲ, ಸೊ ನಿದ್ದೆ ಚೆನ್ನಾಗಿ ಬರುತ್ತೆ. ಸೊ ಈ ಮೆಡಿಸಿನ್ಸ್ಗಳು ಕೊಟ್ಟು ನಿದ್ದೆ ಮಾಡೋದು ನನಗೆ ಸೆಡೇಷನ್ಸು, ಅಂದರೆ ನನ್ನ ಸಿಸ್ಟಮನ್ನು ಸಪ್ರೆಸ್ ಮಾಡುತ್ತೆ ಹೊರತು ಅದನ್ನು ರೆಗ್ಯುಲರೈಸ್ ಮಾಡಲ್ಲ. ಇವತ್ತು ನೀವು ನಿದ್ದೆ ಮಾತ್ರೆ ಇವತ್ತೊಂದು ದಿವಸ ತೊಗೊಂಡ್ರೆ ನಾಳೆ ಬರುತ್ತಾ? ಇಲ್ಲ, ನಾಳೆನೂ ನಿದ್ದೆ ಮಾತ್ರೆ ತೊಗೊಳ್ಳೇಬೇಕು ನಾವು. ಸೊ ನಿಮ್ಮ ನಿದ್ದೆನ ಅಥವಾ ನಿಮ್ಮ ಸಿಸ್ಟಮನ್ನು ಸಪ್ರೆಸ್ ಮಾಡೋದಕ್ಕಿಂತ ನಿಮ್ಮ ಸಿಸ್ಟಮನ್ನು ರಿಯಾಕ್ಟಿವೇಟ್ ಮಾಡಿಕೊಂಡು ಅದನ್ನೊಂದು ಪಾತ್ವೆದಲ್ಲಿ ತರೋಂಥ ದಾರಿಗಳು ಬಹಳ ಇದೆ. ಸೊ ಹಾಗಾಗಿ ಮೆಡಿಟೇಷನ್ ಮಾಡೋದ್ರಿಂದ, ಪ್ರಾಣಾಯಾಮ ಮಾಡೋದ್ರಿಂದ, ಸೊ ಈ ಥರ ಎಲ್ಲ ಒಂದು ಗುಡ್ ಪ್ರಾಕ್ಟೀಸ್ ಮಾಡೋದ್ರಿಂದ ಒಳ್ಳೆಯ ನಿದ್ದೆಗಳು ಬರುತ್ತೆ. ಸೊ ನಿದ್ದೆ ಬರಲಾರ್ದಂಥ ಕಂಡೀಷನ್ಸ್ ಇಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ಪ್ರಾಕ್ಟೀಸನ್ನು ಇವತ್ತು ಮಾಡಿದರೆ ನಾಳೆನೇ ಈ ನಿದ್ದೆ ಬರುತ್ತೆ ಅಂತಲ್ಲ, ಇವತ್ತೊಂದು ಗ್ಲಾಸ್ ಕುಡಿದ್ಬಿಟ್ರೆ ಇವತ್ತು ನಿದ್ದೆ ಬರುತ್ತೆ ಅಂತಲ್ಲ. It need some time to change that cycle. ಆ ಒಂದು ಸೈಕಲ್ ಚೇಂಜ್ ಮಾಡೋದಕ್ಕೆ ಅಟ್ಲೀಸ್ಟ್ ಒಂದು 1 or 2 months ಬೇಕೇ ಬೇಕಾಗುತ್ತೆ. ಸೊ ಅದನ್ನು ನಾವು ಹೆಲ್ದಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಾಗ ಡೆಫಿನೆಟ್ ಆಗಿ ನಾವು ಒಳ್ಳೆ ನಿದ್ದೆ ಮಾಡ್ಬೋದು. ಸೊ ನಾವು ಖುಷಿಯಾಗಿರ್ಬೋದು, ನಾವು ಮೈಂಡಿಂದ ಆ್ಯಕ್ಟಿವ್ ಆಗಿ ಇಟ್ಕೊಂಡು ನಿದ್ದೆಯಿಂದನೂ ನಾವು ಆರೋಗ್ಯ ಪಡ್ಕೋಬೋದು ಅಂತಲೂ ಹೇಳ್ಬೋದು.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಿದ್ದೆ ಯಾವ ರೀತಿಯಾಗಿ ನಮ್ಮ ಆರೋಗ್ಯಕ್ಕೆ ಮುಖ್ಯ ಆಗತ್ತೆ, ಸೊ ನಾವು ದುಡ್ಡು ಕೊಡಲಾರ್ದೇನೆ ತಗೊಳ್ಳುವಂಥ ಒಂದು ಉತ್ತಮವಾಗಿರುವಂಥ ಕಂಡೀಷನ್ ಅಂತ ಹೇಳಿದ್ರೆ ಅದು ನಿದ್ದೆ.
ಹೌದು,
ಸೊ ಆರೋಗ್ಯ ಸಮಸ್ಯೆ ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ತುಂಬ ಮುಖ್ಯ ಆಗುತ್ತೆ. ನಿದ್ದೆಯನ್ನು ಅಪಾರ್ಥ ಮಾಡ್ಕೊಂಡಿರೋರಿಗೆ ಅದು ತಪ್ಪು ಅನ್ನೋದನ್ನು ತುಂಬ ವಿವರವಾಗಿ ಹಾಗೆಯೇ ಸರಳವಾಗಿ ತಿಳಿಸ್ಕೊಟ್ಟಿದ್ದೀರಾ. Thank you so much doctor.
thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಿದ್ದೆ ನಮ್ಮ ಆರೋಗ್ಯಕ್ಕೆ ಎಷ್ಟು ಮುಖ್ಯ ಆಗುತ್ತೆ, ಇತ್ತೀಚಿನ ದಿನಗಳಲ್ಲಿ ಯುವಕರು ಈ ನಿದ್ದೆಯನ್ನು ಎಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ನನಗೆ 3 ರಿಂದ 4 ಅವರ್ ನಿದ್ದೆ ಮಾಡಿದ್ರೂ ಸಾಕಾಗತ್ತೆ ಅನ್ನೋ ಬಂಡ ಧೈರ್ಯದಲ್ಲಿರೋರಿಗೆ ಮುಂದೆ ಯಾವ ರೀತಿಯಾದಂಥ ಸಮಸ್ಯೆ ಉಂಟಾಗಬಹುದು ಅನ್ನೋದನ್ನು ಡಾಕ್ಟರ್ ನಮಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.